ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾಗ್ಯ ಬದುಕಿನಲ್ಲಿ ಹೊಸ ಅಧ್ಯಾಯ ಶುರುವಾಗ್ತದೆ. ಹಾಗಿದ್ರೆ ಹೊಸ ಅಧ್ಯಾಯದ ಹೊಸ ದಿನದ ಹೊಸ ಆರಂಭದಲ್ಲಿ ಭಾಗ್ಯ ಬದುಕಿಗೆ ಬೆಳಕಾಗಿ ಬಂದವರು ಯಾರು? ಬೆಳಕಾಗಿ ಬಂದಂತಹ ಲಕ್ಷ್ಮಿ ಆಪದ್ ಬಾಂಧವಳಾಗ್ತಾಳ. ಇದರ ನಡುವೆ ಭಾಗ್ಯ ಹೊಸ ಬದುಕಿನಲ್ಲಿ ಹೊಸ ವ್ಯಕ್ತಿಯ ಆಗಮನವಾಗತ್ತ. ಅತ್ತೆ ಕಡೆ ತಾಂಡವ್ ಉರ್ದು ಬೀಳ್ತಿರೋದು ಯಾಕೆ, ಏನೆಲ್ಲ ಆಗಬಹುದು, ಏನೆಲ್ಲ ಆಗ್ತದ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಏನು ಮಾಡಬೇಕು, ಏನು ಆಗ್ತದೆ ಅನ್ನೋದನ್ನು ಊಹಿಸ್ಕೊಳ್ಳೋಕ್ಕೂ ಮುನ್ನನೇ ಕಣ್ಣು ಮಿಟುಕಿಸುವಂಥ ಸಮಯದಲ್ಲಿ ಎಲ್ಲವೂ ಕೂಡ ನಡೆದು ಹೋಗ್ಬಿಡತ್ತೆ. ಇಲ್ಲಿ ಬಾಬಾ ಮೊದಲೇ ಹೇಳಿದರು ಭಾಗ್ಯಗೆ, ಇವತ್ತು ನಿನ್ನ ಜೀವನದ ಮಹಾನ್ ನಿರ್ಧಾರ ತೆಗೆದುಕೊಳ್ಳೋ ಸಮಯ. ಖಂಡಿತವಾಗ್ಲೂ ಎಲ್ಲವೂ ಕೂಡ ನಿನ್ನ ಮೇಲೆ ನಿಂತದ, ನಿನ್ನ ಗಟ್ಟಿ ನಿರ್ಧಾರದ ಮೇಲೆ ನಿಂತದ. ನೀನು ತಗೊಳ್ಳೋ ನಿರ್ಧಾರ ಖಂಡಿತ ಇವತ್ತು ನಿನಗೆ ನೋವು ಕೊಡಬಹುದು, ಆದರೆ ಮುಂದೆ ಖಂಡಿತ ಆ ಒಂದು ನಿರ್ಧಾರ ನಿನ್ನ ಬದುಕಿಗೆ ಒಂದು ಹೊಸ ಮಜಲನ್ನು ತಂದುಕೊಡುತ್ತೆ. ಖಂಡಿತವಾಗ್ಲೂ ನೀನು ಮುಂದೆ ಚೆನ್ನಾಗಿರ್ತೀಯ ಅಂತ ಹೇಳ್ತಾರೆ. ಕಾಲಾಯ ತಸ್ಮೈ ನಮಃ ಅಂತ ಕೂಡ ಹೇಳಿ ಹೋಗ್ತಾರೆ. ಫೈನಲಿ ಬಾಬಾ ಹೇಳಿದಾಗೆ ಆಗುತ್ತೆ. ಬಾಬಾ ಬದು ಇಲ್ಲಿ ಭಾಗ್ಯ ತನ್ನ ಬದುಕಿನ ಮಹಾನ್ ನಿರ್ಧಾರವನ್ನೇ ತೆಗೆದುಕೊಂಡು ಬರ್ತಾರೆ. ಇಷ್ಟು ವರ್ಷ, ಹದಿನೇಳು ವರ್ಷಗಳ ಅವರ ದಾಂಪತ್ಯ ಜೀವನಕ್ಕೆ ನಿಜವಾಗ್ಲೂ ಕೂಡ ದೊಡ್ಡ ಫುಲ್ ಫುಲ್ ಸ್ಟಾಪನ್ನು ಇಡೋಕೆ ಮುಂದಾಗ್ತಿದ್ದಾರೆ. ಇಲ್ಲಿ ಭಾಗ್ಯ ಪೂರ್ಣ ವಿರಾಮವನ್ನು ಇಡೋಕೆ ಮುಂದಾಗ್ತಿದ್ರೆ ನಿಜವಾಗ್ಲೂ ಕೂಡ ಇಲ್ಲಿ ಸುನಂದವರು ಅದಕ್ಕೆ ವಿರುದ್ಧವಾಗಿ ನಿಂತ್ಕೋತಿದ್ದಾರೆ. ಆದರೆ ಎಲ್ಲರೂ ಕೂಡ ಭಾಗ್ಯ ಪರ ನಿಂತ್ಕೊಂಡು ಭಾಗ್ಯ ನಿರ್ಧಾರಕ್ಕೆ ಸಮ್ಮತಿಸಿ ಬೆಂಬಲವನ್ನು ಸೂಚಿಸ್ತಾರೆ. ಇಲ್ಲಿ ತಾಂಡವ್ ಮುಂದೆನೆ ಭಾಗ್ಯ ಕಟ್ಟಿದ ತಾಂಡವ್ ಕಟ್ಟಿದಂಥ ತಾಳಿಯನ್ನು ತೆಗೆದು ತಾಂಡವ್ಗೆ ಕೈಗಿಡ್ತಾರೆ. ಅದಕ್ಕೂ ಮುನ್ನ ದೇವ್ರ ಹತ್ರ ಹೋಗಿ ಅವ್ರಿಗೆ ಒಳ್ಳೇದಾಗಲಿ, ಅವ್ರು ಇಷ್ಟಪಟ್ಟ ಬದುಕು ಅವ್ರದ್ದಾಗಲಿ ಅಂತ ಕೇಳ್ಕೊಂಡು ಬಂದು, ನಿಜವಾಗ್ಲೂ ಮದುವೆಗೆ ಬಂದವರು ಹಾಗೆ ಹೋಗ್ಬಾರ್ದಂತ, ಇದು ನನ್ನ ಕುತ್ತಿಗೆಲಿರೋಕ್ಕಿಂತ ಶ್ರೇಷ್ಠನಲ್ಲಿರುವುದೇ ಸರಿಯಾದಂತಹ ಸರಿಯಾದ ಜಾಗ ಅಂತ ಹೇಳಿ ಇಲ್ಲಿ ತಾಂಡವ್ ಕೈ ಕೊಟ್ಟು ಅಲ್ಲಿಂದ ಹೊರಟೆ ಬಿಡ್ತಾರೆ. ನಿಜವಾಗ್ಲೂ ಇಲ್ಲಿ ತಾಂಡವ್ಗೆ ಏನಾಗ್ತದೆ ಅನ್ನೋದನ್ನು ಒಪ್ಕೊಳ್ಳೋಕೆ ಕಷ್ಟ ಆಗ್ತದೆ. ನಿಜವಾಗ್ಲೂ ತಾಂಡವ ಭಾಗ್ಯನ ನನ್ನ ಬಿಟ್ಟು ಹೋಗ್ತಾಳೆ ಅಂತ ಅವ್ರು ಅಂದ್ಕೊಂಡಿರ್ಲಿಲ್ಲ. ಅಂತ ಅಂದ್ಕೊಳ್ದಿರ್ತಕ್ಕಂಥ ಘಟನೆ ನಡೆದು ಹೋಗಿದೆ. ಅದೇ ಕಾರಣಕ್ಕೋಸ್ಕರ ಅವರು ಶಾಕಲ್ಲಿದ್ದಾರೆ. ಈ ಕಡೆ ಶ್ರೇಷ್ಠ ತಾನೇ ತಾಳಿ ಕಟ್ಟಿಸ್ಕೊಂಡ್ಬಿಡ್ತಾಳೆ ತಾಂಡವ್ ಹತ್ರ. ನಂತರ ಮನೆಯನ್ನ ಕೂಡ ಪ್ರವೇಶ ಮಾಡ್ತಾಳೆ ಸೀರೆನ ಉಟ್ಟು. ತದನಂತರ ಇಲ್ಲಿ ಶ್ರೇಷ್ಠ ಖುಷಿಯಾಗಿದ್ರೆ ಈ ಕಡೆ ತಾಂಡವಂತೂ ನಿಜವಾಗ್ಲೂ ಕೂಡ ಶಾಕ್ ಆಗಿದ್ದಾರೆ. ಏನು ತಾಂಡವ್, ಇನ್ನು ಮುಂದೆ ಯಾರೂ ನಮ್ಮಿಬ್ರ ಲೈಫಲ್ಲಿ ಇರುವುದಿಲ್ಲ, ಇನ್ನಿಬ್ರು ನಾವು ಫ್ರೀ ಬರ್ಡ್ಸ್, ಏನೇ ಇದ್ರು ಆ ಭಾಗ್ಯ ನಮ್ಮ ಲೈಫಿಂದ ಹೋಗಿದ್ದಾಳೆ, ಇನ್ನು ನಾವು ಹೊಸ ಬದುಕನ್ನು ಶುರು ಮಾಡ್ಬೋದು ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಹೇಳ್ತಿದ್ರೆ, ಈ ಕಡೆ ತಾಂಡವಂತೂ ಇಲ್ಲ, ಏನಾಗದ ಇಲ್ಲಿ, ಖಂಡಿತವಾಗ್ಲೂ ಕೂಡ ಅವಳ ಜೊತೆ ನನಗೆ ಸಂಬಂಧ ಬೇಡ ಅಂತ ತಾಂಡವ್ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ತಾಂಡವ್, ಏನು ಇನ್ನೂ ಕೂಡ ಭಾಗ್ಯ ಬಗ್ಗೆನೇ ಯೋಚನೆ ಮಾಡ್ತಿದ್ಯಾ, ಸುಮ್ಮನೆ ಇದ್ಬಿಡು, ಅವಳ ಬಗ್ಗೆ ಯಾಕೆ ಯೋಚನೆ ಮಾಡ್ತಿದ್ಯಾ ನೀನು ಅಂತ ಹೇಳ್ತಿದ್ರೆ, ಇಲ್ಲ ಅವಳು ನನಗೆ ನಾನು ಕಟ್ಟಿರೋ ತಾಳಿ ಕೊಟ್ಟು ಅವಳೇ ನನ್ನ ಬಿಟ್ಟು ಹೋಗ್ಬಿಟ್ಲ ಅಂತ ಹೇಳಿ ತಾಂಡವ್ಗೆ ತುಂಬಾ ಈಗೋಗೆ ಹರ್ಟ್ ಆಗ್ತದೆ. ಅದರ ನಡುವೆ ಇದು ತಾಂಡವ್ ಮತ್ತು ಶ್ರೇಷ್ಠ ಮನೇನಾ ಅಂತ ಹೇಳಿ ಭಾಗ್ಯ ತಂಗಿ ಲಕ್ಷ್ಮಿ ಲಡ್ಡು ಎಂಟ್ರಿ ಕೊಡ್ತಿದ್ದಾರೆ. ಏನಿದು ಭಾಗ್ಯ ತಂಗಿ ವಾಯ್ಸ್ ಲಕ್ಷ್ಮಿ ಥರ ಇದೆಯಲ್ಲ ಅಂತ ತಾಂಡವ್ ಅನ್ಕೋತಿದ್ದಾಗೆ, ಲಕ್ಷ್ಮಿ ಥರ ಅಲ್ಲ ತಾಂಡವ್ ಅವರ, ಲಕ್ಷ್ಮೀನೇ ಅಂತ ಹೇಳಿ ಲಕ್ಷ್ಮಿ ಎಂಟ್ರಿ ಕೊಡ್ತಾಳೆ. ಇಷ್ಟು ದಿನ ಭಾವ ಅಂತಿದ್ಲು, ಆದರೆ ಇವತ್ತು ತಾಂಡವ್ ಅಂತಾನೆ ಕರೀತಿದ್ದಾಳೆ. ಕಂಗ್ರ್ಯಾಚುಲೇಷನ್ ಹೊಸ ಮದುಮಕ್ಕಳಿಗೆ ಅಂತ ಹೇಳಿ ಈ ಕಡೆ ತಾಂಡವ್ ಮತ್ತು ಲಕ್ಷ್ಮಿಗೆ ಶಾಕ್ ಕೊಡ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಏನು ನೀನು ಅಷ್ಟೊಂದೆಲ್ಲ ಬಿಲ್ಡಪ್ ಕೊಟ್ಲು ನಿಮ್ಮ ಅಕ್ಕ ಅಲ್ಲಿ, ಹೋ ಎಲ್ಲ ಬಿಲ್ಡಪ್ಪು ಅಲ್ಲಿ ಕೊಟ್ಟು ಹಿಂದೆಯಿಂದ ನಿನ್ನ ಚೂ ಬಿಟ್ಟು ರಾಜು ಸಂಧಾನ ಮಾಡ್ಸೋಕೆ ಬಂದಿದ್ದಾಳ ಅಂತ ಕೇಕೆ ಹಾಕಿ ನಗ್ತಾ ಇದ್ರೆ ಶ್ರೇಷ್ಠ, ಅದು ಏನೇ ಇದ್ರೂ ನಿನ್ನಂಥ ಶ್ರೇಷ್ಠ ಮಾಡೋದು, ನನ್ನ ಭಾಗ್ಯ ಅಕ್ಕನಂಥವ್ರಲ್ಲ ಅಂತ ಇಲ್ಲಿ ಲಕ್ಷ್ಮಿ ಹೇಳ್ತಾಳ. ಈ ಕಡೆ ಏನು ಅಷ್ಟೊಂದೆಲ್ಲ ಹಾರಾಡಿ ಕಿರ್ಚಾಡಿ ಏನು ಪೋಸ್ ಕೊಟ್ಕೊಂಡು ತಾಳಿನ ಹಿಂಗೆ ತೆಗ್ದು ಕೈ ಕೊಟ್ಬಿಟ್ಲು. ಆದರೆ ಇವಾಗ ಅರ್ಥ ಆಗಿರ್ಬೇಕಲ್ವ, ಅದಕ್ಕೆ ನಿನ್ನನ್ನು ಕಳಿಸಿದಾಳೆ ರಾಜಿ ಮಾಡೋದಕ್ಕೆ ಅಂತ ಹೇಳ್ತಿದ್ರೆ, ಇಲ್ಲ ತಾಂಡವವ್ರೆ ನಮ್ಮ ಅಕ್ಕ ಕಳಿಸಿಲ್ಲ ಅಂತ ಹೇಳಿದೆ. ಈ ಕಡೆ ಹೌದು ನೀವೇನು ಕೂತ್ಕೊಳ್ಳಿ ಇಬ್ರು ಕೂಡ, ಹೌದು ಆರತಿ ತಟ್ಟೆ ಎಲ್ಲಿದೆ ಅಂತ ಶ್ರೇಷ್ಠನ ಕೇಳಿ ಹೋಗಿ ಆರತಿ ತಟ್ಟೆ ತೊಗೊಂಡು ಬರೋಕ್ಕೆ ಹೋಗ್ತಾಳೆ ಲಕ್ಷ್ಮಿ. ಏನಾಗ್ತದ ಇಲ್ಲಿ ಶ್ರೇಷ್ಠ ಅಂತ ತಾಂಡವ್ ಕೇಳ್ತಿದ್ರೆ ನನಗೂ ಗೊತ್ತಾಗ್ತಿಲ್ಲ. ಹೌದು ಇವಳು ಯಾಕೆ ಬಂದಿದ್ದಾಳೆ, ಯಾಕೆ ರೀತಿ ಆಡ್ತಿದ್ದಾಳೆ ತಾಂಡವ್ ಅಂದಾಗ ಇವ್ರ ಮನೆಯವ್ರಿಗೆಲ್ಲರಿಗೂ ಕೂಡ ಹುಚ್ಚಿರ್ತದ ಅಂತ ತಾಂಡವ್ ಹೇಳ್ತಾರೆ. ನಂತರ ಲಕ್ಷ್ಮಿ ಬಂದಿದ್ದೆ, ಪಾಪ ನಿಜವಾಗ್ಲೂ ಕೂಡ ಗಂಡು ಹೆಣ್ಣಿಗೆ ಕುಂಕುಮ ಇಡಬೇಕಿತ್ತು, ಬಟ್ ಅದಾಗಿಲ್ವಲ್ಲ ನಿಮ್ಮ ಮದುವೆಲಿ, ಅದೇ ಕಾರಣಕ್ಕೋಸ್ಕರ ನಾನು ಬಂದಿದ್ದೀನಿ ಅಂತ ಹೇಳಿ ಇಬ್ರಿಗೂ ಕೂಡ ಕುಂಕುಮ ಇಟ್ಟು ಮಾರಿ ಹಬ್ಬ ಮಾಡೋಕ್ಕೂ ಮುನ್ನ ಕುರಿ ಕಡಿಯೋಕ್ಕೂ ಮುನ್ನ ಹೇಗೆ ಕುರಿಯನ್ನು ಕೊಬ್ಬಿಸ್ತಾರೋ ಹಾಗೆ ಕೊಬ್ಬಿಸ್ತಿದ್ದಾಳೆ ಅಂತ ಅನ್ನಿಸ್ತದೆ ಲಕ್ಷ್ಮಿ. ನಂತರ ಇವತ್ತು ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ, ಬಾದಾಮಿ ಹಾಲು ಕುಡ್ದಷ್ಟು ಖುಷಿ ಆಗ್ತದೆ ತಾಂಡವ್ ಅವರ ಅಂತ ಹೇಳಿದ ತಕ್ಷಣ ಈ ಕಡೆ ತಾಂಡವ್ಗೆ ಶಾಕ್ ಆಗ್ತದೆ. ನಿಜವಾಗ್ಲೂ ನಮ್ಮ ಅಕ್ಕ ಇವತ್ತು ಈ ಡಿಸಿಷನ್ ತೊಗೊಂಡ್ಲು, ಆದರೆ ನಿಜವಾಗ್ಲೂ ಈ ಡಿಸಿಷನ್ನ ತುಂಬ ದಿನಗಳ ಹಿಂದೆನೇ ಅವಳು ತಗೋಬೇಕಿತ್ತು. ಖಂಡಿತವಾಗ್ಲೂ ಯಾರೂ ಕೂಡ ನಿಮ್ಮಂಥವ್ರ ಜೊತೆ ಬದುಕೋದಕ್ಕೆ ಇಷ್ಟಪಡೋದು ಇಲ್ಲ. ಈ ಶ್ರೇಷ್ಠ ಹಾಗೆ ಪಾಪ ನೀವು ಹೇಗೆ ಸಂಸಾರದಲ್ಲಿ ಎಷ್ಟು ಕಷ್ಟ ಆಗುತ್ತೆ ನಿಮ್ಮ ಜೊತೆ ಬದುಕೋದು, ಲವ್ವರ್ ಆದಷ್ಟು ಸುಲಭ ಅಲ್ಲ ಅನ್ನೋ ಸತ್ಯ ಮುಂದೆ ಗೊತ್ತಾಗತ್ತೆ. ಹಾಗೆ ನಿಮಗೂ ಕೂಡ ನಿಮ್ಮ ಬದುಕಲ್ಲಿ ಭಾಗ್ಯ ಕಂಡುಬಿಟ್ಟು ಬೇರೆ ಯಾರೂ ನಿಮ್ಮನ್ನು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ ಅನ್ನೋ ಸತ್ಯ ಕೂಡ ನಿಮಗೂ ಕೂಡ ಗೊತ್ತಾಗತ್ತೆ ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ತಾಂಡವ್ ಎಂಥ ಮಹಾನ್ ವ್ಯಕ್ತಿ ಅನ್ನೋದನ್ನು ತೋರಿಸ್ಕೊಡ್ತಿದ್ದಾರೆ. ಇದರ ನಡುವೆ ನಿಜವಾಗ್ಲೂ ಆ ಕಡೆ ಭಾಗ್ಯಗೆ ಕುಸುಮವರು ಒಂದು ಚೈನ್ ಕೊಟ್ಟಿದ್ದೆ, ಇದನ್ನು ಹಾಕೋ ಮಗಳೇ, ಇನ್ನು ಮುಂದೆ ನೀನು ನನ್ನ ಮಗಳೇ ತಾಗೆ ಅಂತ ಹೇಳಿ ಹೊರಗಡೆ ಬಂದು ಗಂಡ ಹೆಂಡತಿ ತಾಂಡವ್ ತಮ್ಮ ಪಾಲ್ಗೆ ಸತ್ತು ಹೋದ ಅಂತ ಹೇಳಿ ತಣ್ಣೀರು ಸ್ನಾನ ಮಾಡ್ತಿದ್ದಾರೆ. ಈ ಕಡೆ ಏನು ಮಾಡ್ಕೋತಿದ್ರ ಅತ್ತೆ ಮಾವ ಅಂದಾಗ ನಿಜವಾಗ್ಲೂ ಮಗಳ ಅವ್ನು ಇನ್ನೇನಾದ್ರು ಬಂದರೆ ಆ ನಾಲಾಯಕ್ ನಮ್ಮ ಪಾಲ್ಗಿಲ್ಲ ಅಂತ ಹೇಳೋದ, ಇನ್ನು ಮುಂದೆ ನಿನ್ನಮ್ಮ ನಾನು, ನಿನ್ನ ಅತ್ತೆ ಅಲ್ಲ, ನೀನು ನನ್ನ ಮಗಳು ಅಮ್ಮ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುನಂದವ್ರಿಗೆ ಈಗಲೂ ಕೂಡ ಮಕ್ಕಳದೇ ಚಿಂತೆ ಆಗ್ಬಿಟ್ಟಿದೆ. ಈ ಕಡೆ ಭಾಗ್ಯ ಬದುಕು ಹೀಗಾಯಿತು, ಪೂಜನ್ ಮದುವೆ ಏನಾಗುತ್ತೋ ಅಂತ. ಅಮ್ಮ ದಯವಿಟ್ಟು ಯೋಚನೆ ಮಾಡಬೇಡ ಅಮ್ಮ, ದಯವಿಟ್ಟು ಅರ್ಥ ಮಾಡ್ಕೊ, ಎಲ್ಲ ಸರಿ ಹೋಗುತ್ತೆ. ಒಬ್ಳು ತಂಗಿ ಮದುವೆ ಮಾಡಿರೋ ನನಗೆ ಇನ್ನೊಬ್ಳು ತಂಗಿ ಮದುವೆ ಮಾಡೋದು ಕಷ್ಟ ಆಗೋದಿಲ್ಲ ಅಮ್ಮ ಅಂತ ಹೇಳಿ ಸಮಾಧಾನ ಮಾಡ್ತಿದ್ದಾರೆ. ತದನಂತರ ಅಂಗಡಿಗೆ ಹೋಗಿದ್ದಾಗ ಹೇಗೆ ತಾಳಿ ಕಿತ್ತಾಕಿದ್ದಾಳೆ ನೋಡಿ ಈ ಹುಡುಗಿ ಅಂತ ಹೇಳಿ ಆಡ್ಕೋತಿರ್ತಾರೆ ಅಕ್ಕಪಕ್ಕದವರು. ಆಗ ಭಾಗ್ಯ ಬಂದಿದ್ದೆ ನೋಡಿ, ನಿಮ್ಮ ಮಕ್ಳಿಗೂ ಇದೇ ರೀತಿ ಆಗಿದ್ರೆ ಇದೇ ರೀತಿ ಮಾತಾಡ್ತಿದ್ರ, ದಯವಿಟ್ಟು ಮಾತಾಡಬೇಡಿ, ಅವರ ಮನಸ್ಸಿಗೆ ಏನೆಲ್ಲ ನೋವಿರುತ್ತೋ ಅದು ನಿಮ್ಗೆ ಅರ್ಥ ಆಗತ್ತಾ ಅಂತ ಹೇಳಿ ಅವರ ಬಾಯನ್ನು ಮುಚ್ಚಿಸದೆ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ. ನಂತರ ಈ ಕಡೆ ಲಕ್ಷ್ಮಿ, ಗೊತ್ತಾಗತ್ತೆ ತಾಂಡವರ ನಮ್ಮ ಅಕ್ಕನ ಬೆಲೆ ಏನು ಅನ್ನೋದು, ಇನ್ನು ಸ್ವಲ್ಪ ದಿನ ಆದರೆ ಒಂದು ರಿಕ್ವೆಸ್ಟು ನಿಮ್ಮ ಹತ್ರ, ಯಾವುದೇ ಕಾರಣಕ್ಕೂ ನಮ್ಮ ಅಕ್ಕನ ಲೈಫಲ್ಲಿ ಮತ್ತೆ ಬರಬೇಡಿ. ನಮ್ಮ ಅಕ್ಕ ನೀವಿಲ್ಲದೆ ಬದುಕೋಕ್ಕಾಗೋದಿಲ್ಲ ಅಂತ ಹೇಳಿದ್ರ ಅಲ್ವಾ, ಹೇಗೆ ಸಕ್ಸಸ್ಫುಲ್ ಆಗಿ ಬದುಕಿ ತೋರಿಸ್ತಾಳೆ ಅನ್ನೋದನ್ನು ನೋಡ್ತಾ ಇರಿ ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ಅಲ್ಲಿಂದ ರೆಬಲ್ ಎಕ್ಸಿಟನ್ನು ಕೊಡ್ತಿದ್ದಾರೆ. ಇತ್ತ ಕಡೆ ತಾಂಡವಂತೂ ಹುರ್ತೋಗಿದ್ದಾರೆ. ಆ ಕಡೆ ಫಸ್ಟ್ ನೈಟ್ಗೆ ಅರೇಂಜ್ ಮಾಡಿದಾಳೆ ಶ್ರೇಷ್ಠ. ಈ ಕಡೆ ತಾಂಡವ್ ತಾಳಿ ಇಟ್ಕೊಂಡಿದ್ದ, ಈ ತಾಳಿನ ಕಿತ್ತು ನನ್ನ ಕೈಲೇ ಕೊಟ್ಟೆ ಅಲ್ವಾ, ಎಷ್ಟು ಕೊಬ್ಬಿರಬೇಕು ನಿನಗೆ ಅಂತ ಅಂದ್ಕೊಂಡು ಸಿಟ್ಟಿಂದ ಯಾರಿಗೋ ಕಾಲ್ ಮಾಡೋಕ್ಕೆ ಮುಂದಾಗ್ತಿದ್ದಾರೆ. ಆ ಕಡೆ ತುಂಬ ಬೇಜಾರಲ್ಲಿ ಭಾಗ್ಯ ದೇವಸ್ಥಾನದ ಬಾಗಿಲಲ್ಲಿ ಬಂದು ಕುತ್ಕೊಂಡ್ರೆ ಅಕ್ಕಮ್ಮ ಅಂತ ಹೇಳಿ ಲಕ್ಷ್ಮಿ ಅಲ್ಲಿ ಎಂಟ್ರಿ ಕೊಡ್ತಿದ್ದಾರೆ. ತನ್ನ ಲಕ್ಷ್ಮಿಯನ್ನ ನೋಡಿ ಅಪ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ ಭಾಗ್ಯ. ಜೊತೆಗೆ ಅಕ್ಕ, ನೀನೇನು ನಿರ್ಧಾರ ತಗೊಂಡಿದ್ಯೋ ಕರೆಕ್ಟಾಗಿ ತಗೊಂಡಿದ್ಯಾ ಅಕ್ಕ, ನಿಜವಾಗ್ಲೂ ನಿರ್ಧಾರನ ಯಾವತ್ತೂ ತಗೋಬೇಕಿತ್ತು ಅಂತ ದುರಹಂಕಾರ ಗಂಡಸ್ರುಗಳ ಜೊತೆ ಈ ರೀತಿ ಹೇಗ್ಕೊಂಡು ಸೋತ್ಕೊಂಡು ಬದುಕಿದ್ರೆ ಅವ್ರಿಗೆ ಬುದ್ಧಿ ಬರುವುದಿಲ್ಲ ಅಕ್ಕ. ನೀನು ತಗೊಂಡಿರೋ ತೀರ್ಮಾನ ಕರೆಕ್ಟಾಗಿದೆ, ನಿನ್ನ ಜೀವನದಲ್ಲಿ ಒಬ್ಬಂಟಿ ಆಗಿಲ್ಲ, ಯಾವತ್ತೂ ಕೂಡ ನಿನ್ನ ತಂಗಿ ಲಡ್ಡು ನಿನ್ನ ಜೊತೆ ಇರ್ತಾಳೆ ಅಂತ ಹೇಳಿ ಇಲ್ಲಿ ಬೆಂಬಲಕ್ಕೆ ನಿಂತ್ಕೊತಿದ್ದಾಳೆ ಲಕ್ಷ್ಮಿ. ಜೊತೆಗೆ ಸ್ಟ್ರೆಂತ್.